ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ. ಒಂದು ನೂರಾದರೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬರು ದಯವಿಟ್ಟು ತೊಂಬತ್ತೈದು ಪರ್ಸೆಂಟು ಸಬ್ಸ್ಕ್ರೈಬರ್ ಆದಮೇಲೆ ವಿಡಿಯೋ ನೋಡ್ತಿದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಆ, ಬನ್ನಿ ಫಿಲಮ್ ಬಗ್ಗೆ ಮಾತಾಡೋಣ. ನೋಡಿ, ಇತ್ತೀಚೆಗೆ ದಿನಗಳಲ್ಲಿ ಒಂದು ಸ್ಟಾರ್ ನಟರು ಒಂದು ಫಿಲಮ್ ರಿಲೀಸ್ ಆಯಿತು ಅಂದರೆ ಮಿನಿಮಮ್ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದಲ್ಲಿ ಸುಮಾರು ಐನೂರಿಂದ ಒಂದು ಸಾವಿರ, ಒಂದೂವರೆ ಸಾವಿರ ಜನ ಇಲ್ಲಿ ಓಡುತ್ತೆ. ಅದೇ ಥರ ನಾರ್ಮಲ್ ಥಿಯೇಟ್ರುಗಳಲ್ಲಿ ಸುಮಾರು ಒಂದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು ಒಳಗಡೆ ಇದು ಇರುತ್ತೆ ಫ್ರೆಂಡ್. ಅದೇ ಮಲ್ಟಿಪ್ಲೆಕ್ಸ್ ಮಾಲ್ಗಳಲ್ಲಾದರೆ ಸುಮಾರು ಒಂದು ಐನೂರು ಐನೂರು ಆರುನೂರು, ಸಾವಿರ, ಒಂದೂವರೆ ಸಾವಿರ ಜನ ಟಿಕೆಟ್ಗಳಿದೆ. ಈಗ ಅದೇ ಟಿಕೆಟ್ ಬೇರೆ ಏಕರೂಪದಲ್ಲಿ ನಾವು ಜಾರಿಗೆ ತರ್ತೀವಿ ಅಂತ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಜೆಟ್ನಲ್ಲಿ ಮಂಡನೆ ಮಾಡಿದ್ದಾರೆ. ಇದಕ್ಕೆ ಯಾಟಗಿರ ಶಿವರಾಜ್ ಕುಮಾರ್ ಆಗಿರ್ಬೋದು, ರಮ್ಯಾ ಆಗಿರ್ಬೋದು, ಇವರು ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಬಟ್ ಅವ್ರು ಏನು ಅಭಿನಂದನೆ ಸಲ್ಲಿಸಿದ್ದಾರೆ ಅಂತ ನಿಮಗೆ ವಿಷಯ ತಿಳಿಸ್ತೀನಿ. ಆ, ಏನು ಆ, ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್ ಅವರು Kannada ಚಿತ್ರಮಂದಿರ ಟಾಕೀಸ್ಗಳು ಕೊರಗ್ತಾ ಇದ್ದಾವೆ. ಈಗ ಸದ್ಯಕ್ಕೆ ನಿಮಗೆ ತಿಳಿಸೋದು ಏನಪ್ಪ ಅಂದರೆ, ಈ ಯಾಟ್ರಿಕ್ ಶಿವರಾಜ್ ಕುಮಾರ್ ಎಲ್ಲ ಥಿಯೇಟ್ರುಗಳು ಜಾಸ್ತಿ ರೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಒಂದೇ ಒಳ್ಳೆ ಕಾರ್ಯರೂಪಕ್ಕೆ ನೀವು ಕಾರ್ಯ ತಂತಿದ್ರೆ ಆದಷ್ಟು ಬೇಗ ಮಾಡಬೇಕು ನೀವು ಕಾರ್ಯರೂಪ. ನೀವು ನೀವೇನು ಬಜೆಟ್ನ ಮಂಡನೆ ಮಾಡಿದ್ದೀರೋ ಬೇಗ ಆದಷ್ಟು ಕಾರ್ಯರೂಪಕ್ಕೆ ತನ್ನಿ, Kannada ಚಿತ್ರಗಳು ಉಳಿಸಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಓ ಟಿ ಟಿ ಪ್ಲಾಟ್ಫಾರ್ಮಲ್ಲೂ ಸಹ ನೀವು ನಿಮ್ಮದೇ ಸ್ವತಃ ಕರ್ನಾಟಕ ಸರ್ಕಾರದಿಂದ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ನೀವು ಆ ಚಲನಚಿತ್ರ ನಾವು ಬಿಡುಗಡೆ ಮಾಡ್ತೀವಿ ಅಂತ ನೀವು ಇದು Kannada ಚಿತ್ರಕ್ಕೆ ಒಂದು ಪ್ರೋತ್ಸಾಹವಾಗಿ ಇರುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಮತ್ತು ರಮ್ಯನೂ ಸಹ ಇದೇ ಥರನೂ ಅವರು ಸಹ ಆ, ಸಲ್ಲಿಸಿದ್ದಾರೆ. ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು Kannada ಚಿತ್ರಕ್ಕೆ ಒಳ್ಳೆಯ ಆ, ಸ್ಪಂದನೆ ಕೊಡ್ತಾ ಇದ್ದಾರೆ. ಮತ್ತು ಅವರು ಏನು ಆ, ಮಾಡುವಂಥ ಕಾರ್ಯ ಏಕರೂಪದಲ್ಲಿ ಇನ್ನೂರು ರೂಪಾಯಿ ಮಲ್ಟಿಪ್ಲೆಕ್ಸ್ ಆಗಿರ್ಬೋದು, ಥಿಯೇಟ್ರುಗಳಲ್ಲಾಗಿರ್ಬೋದು, ನಾರ್ಮಲ್ ಥಿಯೇಟ್ರುಗಳು ಏಕರೂಪ ಇನ್ನೂರು ರೂಪಾಯಿ ನೀವು ಮಾಡ್ತೀನಿ ಅನ್ನೋ ದರ ಖಂಡಿತವಾಗಿ ಅದು ಬೇಗ ಆದಷ್ಟು ಕಾರ್ಯರೂಪಕ್ಕೆ ತನ್ನಿ ಅಂತ ತಿಳಿಸಿದ್ದಾರೆ. ಮತ್ತು ಅವರು ಸಹ Kannada O T T ಪ್ಲಾಟ್ಫಾರ್ಮ್ಗೆ ಇವೆಲ್ಲ ತಿಳಿಸೋದಕ್ಕೆ ಅವರು ಸಹ ಅಭಿನಂದನೆ ಸಲ್ಲಿಸಿದ್ದಾರೆ. ಸದ್ಯ Kannada ಆ, ಸಲ್ಲಿಸಿದ್ದಾರೆ. ಮತ್ತು ಕರ್ನಾಟಕ ಚಲನಚಿತ್ರ ವಾಣಿ ವಾಣಿಜ್ಯ ಮಂಡಳಿನೂ ಸಹ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ, ಅದೇ ಪರಮೇಶ್ವರ್ ಅವರಿಗೂ ಸಹ ಆ, ಏನು ಆ, ಇದು ಹೇಳಿರೋದು ಇನ್ನೂರು ರೂಪಾಯಿ ಆಗಿರ್ಬೋದು, ಓ ಟಿ ಟಿ ಪ್ಲಾಟ್ಫಾರ್ಮ್ ಆಗಿರ್ಬೇಕು, ಆ, ಇವೆಲ್ಲ ಅವ್ರಿಗೆ.
ತುಂಬ ಖುಷಿ ತಂದಿದೆ ಅಂತ ಹೇಳ್ತಾರೆ. ಫ್ರೆಂಡ್, ಈ ಸದ್ಯಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಆ, ಪರಮೇಶ್ವರ್ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರಿಗೆ, ಮೂರು ಜನಕ್ಕೂ ಸಹ ಕರ್ನಾಟಕ ವಾ ವಾಣಿಜ್ಯ ಮಂಡಳಿ ಕಡೆಯಿಂದ ಮತ್ತು ಅಭಿನಂದನೆ ಸಲ್ಲಿಸಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯ ವಾಣಿಜ್ಯ ಮಂಡಳಿ ಆ, Kannada ಚಿತ್ರರಂಗದ ಪ್ರಮುಖ ಬೇಡಿಕೆಗಳಿಗೂ ಸೂಕ್ತ ಪರಿಹಾರ ನೀಡುವಂತೆ ಆ, ಆ, ಸರ್ಕಾರಕ್ಕೆ ಸಾರಾ ಗೋವಿಂದು ಅವರು ಸಹ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದಾರಂತೆ. ಅವ್ರು ಏನು ಬೇಡಿಕೆ ಇದೆ, ಚಿತ್ರರಂಗ ಬೇಡಿಕೆಯನ್ನು ಸಹ ಈಡೇರಿಸಿ ಸಹಕರಿಸಿ ಅಂತ ಸಾರಾ ಗೋವಿಂದ್ ಅವರು ಸಹ ಅವರು ಆ, ಬೇಡಿಕೆ ಮಾಡಿದ್ದಾರೆ ಅಂತ ನಾವು.